ಬಿಬಿಎಂಪಿ - ಆಸ್ರಾ ಎನ್‌ಜಿಓದಿಂದ ಹಣಕ್ಕಾಗಿ ಬೀದಿ ನಾಯಿಗಳ ದುರ್ಬಳಕೆ! ನೇರಾನೇರವಾಗಿ ಆರೋಪ ಮಾಡಿದ ಪರಿಸರ ಮತ್ತು ಸಾಮಾಜಿಕ ಹೋರಾಟಗಾರ ಅರುಣ್ ಪ್ರಸಾದ್.
ಓಕೆ, ನೋಡಿ, ಮೋರ್ ದೆನ್ ಒನ್ ಅವರ್ ಇದ್ದಂದರೆ ನೆಟ್ಟಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಬಾರ್ದು ಅಂತೇಳಿ ಎ ಡಬ್ಲ್ಯೂ ಬಿ ಎ ಮಾಡ್ಯೂಲಲ್ಲೇ ಇದೆ.
ಓಕೆ.
ನೆಟ್ಟಲ್ಲಿ ಬಲಿನೀಸ್ ನೆಟ್ಟಲ್ಲಿ ಕಳಿಸ್ಬೇಕಂದ್ರೆ ವಿದಿನ್ ಒನ್ ಅವರ್ ಒಳಗಡೆ ಇದು ಮಾಡೋದಿದ್ರೆ ಯಾಕೆ ಗೊತ್ತಾ, ಅದಕ್ಕೆ ಕ್ರ್ಯಾಂಪ್ಸ್ ಬರುತ್ತೆ.
ಸೇರಿಸ್ಬೇಕದು. ಹೌದು
ಅದಕ್ಕೆ ಗೂಡಲ್ಲಿ ಹಾಕಿ ಇದು ಮಾಡೋಕ್ಕೆ ಅರಣ್ಯ ಇಲಾಖೆ ನೋಡಿ, ನೆಟ್ಟಲ್ಲಿ ಹುಲಿ ಹಿಡ್ದಿದ ತಕ್ಷಣ ಓಕೆ ಯಾವುದೇ ಪ್ರಾಣಿ ಕೋತಿನ ಸಹ ಹಿಡ್ದ ಅಂದರೆ ಕೇಜಿಗೆ ಹಾಕ್ತಾರೆ, ಇಮ್ಮಿಡಿಯೇಟ್ ಕೇಜಿಗೆ ಹಾಕ್ತಾರೆ.
ಹೌದು ಹೌದು ಹೌದು,
ಯಾವುದಕ್ಕೆ ಇವ್ರು ಹಂಗಲ್ಲ, ಅದನ್ನ ಇದು ಮಾಡಿ ನೆಟ್ಟಲ್ಲೇ ಸುತ್ತಬಿಡೋದು, ಅದು ಹಿಂಗೆ ಕೂತ್ಕೊಂಡಿರುತ್ತೆ, ಕ್ರ್ಯಾಂಪ್ಸ್ ಆಗುತ್ತೆ.
ಕರೆಕ್ಟ್
That is animal cruelty. ಯಾಕೆ ನೀವು ಕೇಜಲ್ಲಿ ಹಾಕ್ತಾ ಇಲ್ಲ?
ಕರೆಕ್ಟ್,
ಅದು ಬೀದಿ ನಾಯಿಗೆ ಯಾರು ಹೇಳೋರು ಕೇಳೋರು ಇಲ್ವಾ?
ನಿಜ.
ಓಕೆ, ಇವ್ರು ಈ ಥರ ಇದು ಮಾಡಿಕೊಂಡು ಬರೀ ಒಂದು ಹಣದ ಒಂದು ಇದು ಅಷ್ಟೇ. ಅವ್ರಿಗೇನು ಬೇಕು, ಮಂತ್ಲಿ ಸರ್ಜರಿ ಆಗಬೇಕು, ಬಿಲ್ ಮಾಡಬೇಕು, ಹಣ ತಗೊಳ್ಬೇಕು ಅಷ್ಟೇ ಹೊತ್ತು. ಓಕೆ, ಮನ್ ಪ್ರಾಣಿಗಳ ಹಿತಾಸಕ್ತಿ ಅವ್ರಿಗಿಲ್ಲ.
ಇಲ್ಲ,
ಬಿ ಬಿ ಎಂ ಪಿಗೆ ಸಹ ಅಷ್ಟೇ, ಅವ್ರಿಗೆ ಅಷ್ಟೊಂದು ಒಂದು ಹಿತಾಸಕ್ತಿ ಇದ್ದಿದ್ದ ಅಂದರೆ ಈ ರೀತಿ ಎಲ್ಲ ಹಿಂಸೆ ಇದು ಮಾಡ್ತಾಯಿರಲಿಲ್ಲ. ಎರಡು ಅವರ್ ಮೂರು ಅವರ್ ಆಗುತ್ತೆ ಇದರಲ್ಲಿ, ಈ ಟ್ರಾಫಿಕಲ್ಲಿ ಜಡ್ಕ ಬಿಡ್ಕಂತೆಲ್ಲ ನಾಯಿ ನೆಟ್ಟಲ್ಲಿ ಹಂಗೆ ಸುತ್ತಬಿಟ್ಟಿರ್ತಾರೆ.
ನಿಜ,
ಅದು ಪ್ರಾಣಿ ಹಿಂಸೆ ಅಲ್ಲ. ಯಾಕೆ ಇವ್ರಿಗೆ ಕಾನೂನು ರೂಲ್ಗಳು jurisdictional vet B B M P assistant director ಅಂತಾರೆ, ಅವ್ರುಗಳು ಅಲ್ಲಿದ್ದು ಓಕೆ ಯೋ ಅದ್ರದ್ದು ಯೋಗಕ್ಷೇಮ ನೋಡಿಕೊಂಡು ಬಿಡ್ಬೋದಾ ಇಲ್ವಾ ಎಲ್ಲ ಇದು ತಗೊಂಡ್ಮೇಲೆ ಇದು ಮಾಡಬೇಕು. ಮತ್ತು ಅದಾದಮೇಲೆ ನೆಕ್ಸ್ಟ್ ಬಂದು ಏನಾಗ್ತಿದೆ ಇವ್ರದ್ದು, ಯಲಹಂಕದಲ್ಲಿ ಸರ್ಜರಿ ಮಾಡಿ ಇವರು ಮಹದೇವಪುರಾಗೆ ತಗೊಂಡೋಗ್ತಾರೆ.
ಹೌದು,
ಓಕೆ, ಇದು ಡಿಸ್ಟೆನ್ಸ್ ಜಾಸ್ತಿ ಇದೆ. ಅದು ಏನು ಓಕೆ ಮಾಮೂಲಿ ಒಳ್ಳೆ ಆ್ಯಂಬುಲೆನ್ಸ್ ಅಲ್ಲ, ಮಾಮೂಲಿ ಇದು.
ನಿಜ.
ಓಕೆ, ಅದ್ರಲ್ಲಿ ಜಡ್ಕ ಬುಡ್ಕ ಜಡ್ಕ ಬುಡ್ಕ ಅಂತೇಳಿ ಅದು ನೆಟ್ಟಲ್ಲಿ ಹಿಂಗೆ ತಿರುಗಿಸ್ಬಿಟ್ಟು ಇದು ಮಾಡ್ತಾರೆ.
ಆ ಥರದ್ದೊಂದು ಘಟನೆ ನಡೀತು ಮಾರತಹಳ್ಳಿಯಲ್ಲಿ. ಲಕ್ಷ್ಮಿ ಅನ್ನುವಂಥ ನಾಯಿಯ ಆಪ್ರೇಷನ್ ಮಾಡಿ ಅದು ಸಂತಾನ ಹರಣ ಮಾಡುವಂಥ ಇದರಲ್ಲಿ ಸಾವಿಗೀಡಾಯಿತು. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸರ್ ನೋಡಿ, ಇದು ನೆಗ್ಲಿಜೆನ್ಸ್ ಅಂತೇಳಿ ಹೇಳ್ಬೋದು ನೋಡಿ. ಯಾಕಂದರೆ ಯಾವುದೇ ಬೀದಿ ನಾಯಿ ಸಂತಾನ ಇದಾಗಲಿ, ಓಕೆ, ಸುಪ್ರೀಂ ಕೋರ್ಟು ಕ್ಲೀನಾಗಿ S L P six ninety one two thousand nine ಅಡಿಯಲ್ಲಿ ಕ್ಲೀನಾಗಿ ಚಾರ್ಟ್ ಕೊಟ್ಟಿದೆ ಹೇಗೆ ಮಾಡಬೇಕಂತೇಳಿ. ಅದ್ರ ಜೊತೇಲಿ okay A B C rules twenty twenty three government of India gazette ಅದರಲ್ಲಿ ಕ್ಲೀನಾಗೆ ಇದು ಮಾಡಿದೆ, ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತೇಳಿ. ಓಕೆ, ಇವಾಗ ಮುಖ್ಯವಾಗಿ ಏನಂದರೆ ಓಕೆ ಯಾವುದೇ ಒಂದು ಎ ಬಿ ಸಿ ಮಾಡಬೇಕಂದ್ರೆ ಸಹ ಮಿನಿಮಮ್ ಅದು ಸಕ್ಸಸ್ಫುಲ್ ಸರ್ಜರಿ ಆಗಿದ ತಕ್ಷಣ ನಾಲ್ಕು ದಿನ ಅಲ್ಲೇ ಇಟ್ಕೋಬೇಕು ನಾಯಿನ. ನಾಲ್ಕು ದಿನ ಆದಮೇಲೆ ಅದನ್ನ ಬಂದು ಬಿಡಬೇಕಾಗ್ತದೆ. ಇವಾಗ ಮತ್ತು ಆ ಸರ್ಜರಿ ಮಾಡೋ ಟೈಮಲ್ಲಿ okay local authority suppose B B M ಪಿದು okay project incharge ಅಂತೇಳಿ ಇರ್ತಾರೆ ಎ ಬಿ ಸಿಗೆ, ಅವರು ಬಂದು ಡೈಲಿ ಆ ಸರ್ಜರಿ ಆಗೋದ್ನೆಲ್ಲ ಅವರು ಅಲ್ಲೇ ಇದ್ದು, ಈಗ ಹೆಂಗೆ ಇದು ನರ್ಸಿಂಗ್ ಸೂಪ್ರಿಂಟೆಂಟು ಮೆಡಿಕಲ್ ಸೂಪ್ರಿಂಟೆಂಟ್ ಹಾಸ್ಪಿಟ್ಲಲ್ಲೇ ಇರ್ತಾರೆ, ಅದೇ ರೀತಿಯಲ್ಲಿ ಇವರು ರೆಸಿಡೆಂಟು ಹಾಗೆ ಅಲ್ಲೇ ಇದ್ದು ಸರ್ಜರಿ ಏನಾಗ್ತಾಯಿದೆ ಎಲ್ಲ ಇವರು ನೋಡಬೇಕು. ಇವರು ಹಂಗಲ್ಲ, ಅವ್ರನ್ನ ಎನ್ ಜಿ ಒಸ್ನಲ್ಲಿ ಸರ್ಜರಿ ಮಾಡೋಕ್ಕೆ ಬಿಟ್ಬಿಟ್ಟು ಇವರು ಇಲ್ಲಿ ಜೂಟು. ಓಕೆ, ಇವರು ಇಲ್ಲಿ ಮ್ಯಾನ್ಯಲ್ ಇವ್ರದ್ದು ಆಫೀಸಲ್ಲಿ ಕೂತ್ಕೊಂಡು ಕೆಲ್ಸಗಳು ಮಾಡ್ತಾರೆ, ಅದು ಇದಾಗ್ತದೆ.
ಓಕೆ.
ಫಸ್ಟ್ ಬಂದು ನೋಡಿ, ಇವರು project incharge, jurisdictional veterinary officer of the local authority has to ensure, okay, the or oversee the surgical procedures. ಅದಾದಮೇಲೆ ಅಲ್ಲಿ ಎ ಬಿ ಸಿ ಸೆಂಟರಲ್ಲಿ ಎಲ್ಲ ಇದು ಸಹ ಇವರು ಪ್ರಾಜೆಕ್ಟ್ ಇನ್ಚಾರ್ಜು ಜವಾಬ್ದಾರಿ ಆಗ್ತಾರೆ. ಓಕೆ, ಮತ್ತು ಇದ್ರ ಜೊತೇಲಿ ಓಕೆ ಆರ್ಗನ್ ಕೌಂಟಿಂಗ್ ಕಮಿಟಿ ಅಂತೇಳಿದೆ. ಆರ್ಗನ್ ಕೌಂಟಿಂಗ್ ಕಮಿಟಿ ಮೊದಲಿಂದನೂ ಮಾಡಿಲ್ಲ. ಇವಾಗ A W B I inspection ಬರ್ತದೆ ಅಂದ್ಬಿಟ್ಟು ಇವರು ಆರ್ಗನ್ ಕೌಂಟಿಂಗ್ ಕಮಿಟಿ ತೋರಿಸ್ತಾ ಇದ್ದಾರೆ. ಸುಪ್ರೀಂ ಕೋರ್ಟು ಓಕೆ ಆದೇಶ ಎರಡು ಸಾವಿರದ ಹದಿನಾರು, ಓಕೆ, ಅದರಲ್ಲಿ ಓಕೆ ಕ್ಲೀನಾಗಿ ಹೇಳಿದೆ ಏನೇನು ಕಮಿಟಿ ಮಾಡಬೇಕಂದ್ರೆ. ಎರಡು ಸಾವಿರದ ಹದಿನಾ ಎರಡು ಸಾವಿರದ ಹದಿನಾರಿಂದ ನೋಡಿ, ಹದಿನಾರರಿಂದ ಓಕೆ ಇವಾಗವರೆಗೂ ಎಲ್ಲೂ ಮಾಡಿಲ್ಲ. ಇವಾಗ ನಾವುಗಳು ಎಲ್ಲ ಸ್ವಲ್ಪ ಪ್ರೆಷರ್ ಮಾಡಿದ್ಮೇಲೆ ಮಾನಿಟ್ರಿಂಗ್ ಕಮಿಟಿ ಅಂದ್ಬಿಟ್ಟು ಒಂದು ಮಾಡಿದ್ರು. ಓಕೆ, ಅದು ಸುಮ್ಮನೆ ನಾಮಕೆ ವಾಸ್ತೆ ಮಾನಿಟ್ರಿಂಗ್ ಕಮಿಟಿ. ಅದಾದಮೇಲೆ ಆರ್ಗನ್ ಕೌಂಟಿಂಗ್ ಕಮಿಟಿನ ನಾವು ಗಲಾಟೆ ಮಾಡಿದಾಗ ಸುಮ್ಮನೆ ಹೆಸ್ರಿಗಂತೇಳಿ ಇವಾಗ ಆರ್ಗನ್ ಕೌಂಟಿಂಗ್ ಅಂತೇಳಿ ಇದು ಮಾಡಿಕೊಂಡು ಹೆಸ್ರುಗಳು ಹಾಕ್ಕೊಂಡಿದ್ದಾರೆ. ಓಕೆ, ಅದರಲ್ಲಿ ಆ ಆರ್ಗನ್ ಕೌಂಟಿಂಗ್ ಕಮಿಟಿಯಲ್ಲಿ ಯಾರ್ಯಾರು ಇದ್ದಾರೆ ಅವರು ಬಂದು ಅದರಲ್ಲಿ ವೀಡಿಯೋ ರೆಕಾರ್ಡಿಂಗ್ ಮಾಡಬೇಕು. ಆರ್ಗನ್ಸ್ ಕೌಂಟಿಂಗು, ಎಷ್ಟು ನಾಯಿ ಹಿಡ್ದಿದ್ದಾರೆ, ಎಷ್ಟು ನಾಯಿ ಸ ಇದು ಸರ್ಜರಿ ಆಗಿದೆ, ಎಷ್ಟು ನಾಯಿ ಅದರಲ್ಲಿ ಸರ್ಜರಿಯಲ್ಲಿ ಡೆತ್ ಆಗಿದೆ, ಎಲ್ಲ ಇದು ಮಾಡಿಬಿಟ್ಟು ಓಕೆ ಅದರದ್ದು ಆರ್ಗನ್ಸ್ನ ಡಿಸ್ಟರ್ಬ್ ಅದರ ವೀಡಿಯೋ ರೆಕಾರ್ಡಿಂಗ್ ಮಾಡಬೇಕು. ಅದಾದಮೇಲೆ ಅದು ಮಂತ್ಲಿ ಪ ರಿಪೋರ್ಟ್ ಮಾಡ್ತಾರೆ. As per the A B C rule twenty twenty three gazette monthly report ಮಾಡಬೇಕು, ಪ್ರೋಗ್ರೆಸ್ ರಿಪೋರ್ಟು. ಆ ಝೋನ್ ವೈಸ್ ಪ್ರೋಗ್ರೆಸ್ ರಿಪೋರ್ಟ್ ಮಾಡಿ ಅದನ್ನ ಬಂದು district veterinary officer, S P C A, okay, ex officio member secretary, ಇಲ್ಲಿಗೆ ಬಂದು ಚಂದ್ರಶೇಖರ್ ಅಂತೇಳಿ ಬರ್ತಾರೆ ನಮ್ಮ ಬೆಂಗಳೂರು ನಗರ ಜಿಲ್ಲೆ, ಅವ್ರ ಹತ್ರನೂ ಸಿಗ್ನೇಚರ್ ಕಳಿಸ್ಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಏಪ್ರಿಲಿಂದ ಹಿಡಿದು ಇವಾಗವರೆಗೂ ಇವ್ರುಗಳು ಕಳಿಸಿಲ್ಲ. ಆರ್ಗನ್ ಕೌಂಟಿಂಗ್ ಕಮಿಟಿ ಅದಾದಮೇಲೆ ನೆಕ್ಸ್ಟು ಬಂದು ಆ ಇದನ್ನು ಬಂದು ಜುಡಿಷಿಯಲ್ ವೆಟರ್ನರಿ ಆಫೀಸರ್ ಸೈನ್ ಹಾಕ್ಬಿಟ್ಟು ಅದರಿಂದ ನೆಕ್ಸ್ಟ್ ಬಂದು ಡಿಸ್ಟ್ರಿಕ್ಟ್ ವೆಟರ್ನರಿ ಆಫೀಸರ್ಗೆ ಹೋಗಬೇಕು. ಇವರು ಅದು ಕ ಇದು ಮಾಡ್ತಾಯಿಲ್ಲ. ಯಾಕೆ ಈ ಥರ ಪ್ರೊಸೀಜರ್ಸ್ನ ಇದು ಮಾಡ್ತಾಯಿದ್ದಾರೆ? ಪ್ಲಸ್ಸು ಇದು ಎ ಬಿ ಸಿ ಹಾಕ್ಬೇಕಂದ್ರೆ ಓಕೆ ಎಲ್ಲ ಫಿಟ್ನೆಸ್ ಎಲ್ಲ ನೋಡಿ ಎಲ್ಲ ಇದು ಮಾಡಬೇಕು. ಓಕೆ, ಇದು ಯಾವುದು ಇವರು ಇದು ಮಾಡ್ತಾಯಿಲ್ಲ. ಸುಮ್ಮನೆ ನಾಯಿನ ಸರ್ಜರಿ ಮಾಡೋದು, ತಗೊಂಡೋಗಿ ಬಿಡೋದು, ಬೇಜವಾಬ್ದಾರಿ ಕೆಲಸ. ಅದ್ರ ಜೊತೆಲಿ ಇವರಿಗೆ ಸರ್ಟಿಫಿಕೇಟ್ ಆಫ್ ಪ್ರಾಜೆಕ್ಟ್ ರೆಕಗ್ನಿಷನ್ ಇಲ್ಲ.
ಬಟ್ ಈಗ ನೀವು ಹೇಳಿದ್ರಿ ಸ್ಟಾರ್ಟಿಂಗಲ್ಲಿ ನನಗೆ, ಅದು ಸಂತಾನಹರಣ ಆದಮೇಲೆ ನಾಲ್ಕು ದಿವಸ ನಂತರ ಬಿಡಬೇಕು ಅಂತ.
ಎಸ್ yes yes A B C rules twenty twenty three minimum minimum at least ಅದೇ ಹೇಳ್ತಾರೆ.
ಅದು ನಾಲ್ಕು ದಿವಸ ಬಿಡಬೇಕಂತ ರೂಲ್ ಇದೆಯಾ? ಬರೀ ನಾಲ್ಕೇ ದಿವಸ ಬಿಡಬೇಕಂತ ಇಲ್ವಾ? ಅದು ಗಾಯ ಮಾಡಲ್ವಲ್ಲ, ಮೂರು ಸ್ಟಿಚಸ್, ಮೂರು.
ಅದು ನೋಡಿ ಕ್ಲೀನಾಗಿದೆ, ಅಟ್ಲೀಸ್ಟ್ ಅಂತ ಹೇಳಿದೆ. ಅಟ್ಲೀಸ್ಟ್ ಅಂದರೆ ಅಟ್ಲೀಸ್ಟ್ ಫೋರ್ ಡೇಸ್ ಅಂದರೆ four to four hundred days ಇರ್ಬೋದು ನೋಡಿ. ಮಿನಿಮಮ್ ಸ ಆಫ್ಟರ್ ಸಕ್ಸಸ್ಫುಲ್ ಸರ್ಜರಿ ಅಂದರೆ ಇವತ್ತು ನನಗೆ ಆಪ್ರೇಷನ್ ಆಯಿತು, ನನಗೆ ಆಪ್ರೇಷನ್ ಆದಮೇಲೆ ನನ್ನ ಏನು ಮಾಡ್ತಾರೆ, ವಾರ್ಡ್ಗೆ ಡೈರೆಕ್ಟ್ ವಾರ್ಡ್ಗೆ ಶಿಫ್ಟ್ ಮಾಡಲ್ಲ.
ಕರೆಕ್ಟು.
ಓಕೆ, ಜನರಲ್ ಅವರು ಇದು ಮಾ ಇದರಲ್ಲಿ ಇಟ್ಕೊಂಡಿರ್ತಾರೆ. ಓಕೆ, ಅದರಿಂದ ಇದಾದಮೇಲೆ ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ. ಒನ್ಸ್ ನಾನು ಫುಲ್ಲು ಇದಾದಮೇಲೆ ದೆನ್ನು ಡಿಸ್ಚಾರ್ಜ್ ಮಾಡೋದು.
ಓಕೆ,
ಇಲ್ಲೂ ಅಷ್ಟೇ, project incharge jurisdictional vet B B M P assistant director ಅಂತಾರೆ, ಅವ್ರುಗಳು ಅಲ್ಲಿದ್ದು ಓಕೆ ಯೋ ಅದ್ರದ್ದು ಯೋಗಕ್ಷೇಮ ನೋಡಿಕೊಂಡು ಬಿಡ್ಬೋದಾ ಇಲ್ವಾ ಎಲ್ಲ ಇದು ತಗೊಂಡ್ಮೇಲೆ ಇದು ಮಾಡಬೇಕು. ಮತ್ತು ಅದಾದಮೇಲೆ ನೆಕ್ಸ್ಟ್ ಬಂದು ಏನಾಗ್ತಿದೆ, ಇವ್ರದ್ದು ಯಲಹಂಕದಲ್ಲಿ ಸರ್ಜರಿ ಮಾಡಿ ಇವರು ಮಹದೇವಪುರಾಗೆ ತಗೊಂಡೋಗ್ತಾರೆ.
ಹೌದು.
ಓಕೆ, ಇದು ಡಿಸ್ಟೆನ್ಸ್ ಜಾಸ್ತಿ ಇದೆ. ಅದು ಏನು ಓಕೆ ಮಾಮೂಲಿ ಒಳ್ಳೆ ಆ್ಯಂಬುಲೆನ್ಸ್ ಅಲ್ಲ, ಮಾಮೂಲಿ ಇದು.
ನಿಜ.
ಓಕೆ, ಅದ್ರಲ್ಲಿ ದಡ್ಕ ಬುಡ್ಕ ದಡ್ಕ ಬುಡ್ಕ ಅಂತೇಳಿ ಅದು ನೆಟ್ಟಲ್ಲಿ ಹಿಂಗೆ ತಿರುಗಿಸ್ಬಿಟ್ಟು ಇದು ಮಾಡ್ತಾರೆ. ಓಕೆ ನೋಡಿ, ಮೋರ್ ದೆನ್ ಒನ್ ಅವರ್ ಇದ್ದಂದರೆ ನೆಟ್ಟಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಬಾರ್ದು ಅಂತೇಳಿ ಎ ಡಬ್ಲ್ಯೂ ಬಿ I ಮಾಡ್ಯೂಲಲ್ಲೇ ಇದೆ.
ಓಕೆ,
ನೆಟ್ಟಲ್ಲಿ ಬಲಿನೀಸ್ ನೆಟ್ಟಲ್ಲಿ ಕಳಿಸ್ಬೇಕಂದ್ರೆ ವಿದಿನ್ ಒನ್ ಅವರ್ ಒಳಗಡೆ ಇದು ಮಾಡೋದಿದ್ರೆ ಯಾಕೆ ಗೊತ್ತಾ, ಅದಕ್ಕೆ ಕ್ರ್ಯಾಂಪ್ಸ್ ಬರುತ್ತೆ.
ಸೇರಿಸ್ಬೇಕದು. ಹೌದು
ಅದಕ್ಕೆ ಗೂಡಲ್ಲಿ ಹಾಕಿ ಇದು ಮಾಡೋಕ್ಕೆ ಅರಣ್ಯ ಇಲಾಖೆ ನೋಡಿ, ನೆಟ್ಟಲ್ಲಿ ಹುಲಿ ಹಿಡ್ದಿದ ತಕ್ಷಣ ಓಕೆ ಯಾವುದೇ ಪ್ರಾಣಿ ಕೋತಿನ ಸಹ ಹಿಡ್ದ ಅಂದರೆ ಕೇಜ್ಗೆ ಹಾಕ್ತಾರೆ, ಇಮ್ಮಿಡಿಯೇಟ್ ಕೇಜ್ಗೆ ಹಾಕ್ತಾರೆ.
ಹೌದು ಹೌದು ಹೌದು,
ಯಾವುದಕ್ಕೆ ಇವ್ರು ಹಂಗಲ್ಲ, ಅದನ್ನ ಇದು ಮಾಡಿ ನೆಟ್ಟಲ್ಲೇ ಸುತ್ತಬಿಡೋದು, ಅದು ಹಿಂಗೆ ಕೂತ್ಕೊಂಡಿರುತ್ತೆ, ಕ್ರ್ಯಾಂಪ್ಸ್ ಆಗುತ್ತೆ.
ಕರೆಕ್ಟ್
That is animal cruelty. ಯಾಕೆ ನೀವು ಕೇಜಲ್ಲಿ ಹಾಕ್ತಾ ಇಲ್ಲ?
ಕರೆಕ್ಟ್,
ಅದು ಬೀದಿ ನಾಯಿಗೆ ಯಾರು ಹೇಳೋರು ಕೇಳೋರು ಇಲ್ವಾ?
ನಿಜ.
ಓಕೆ, ಇವ್ರು ಈ ಥರ ಇದು ಮಾಡಿಕೊಂಡು ಬರೀ ಒಂದು ಹಣದ ಒಂದು ಇದು ಅಷ್ಟೇ. ಅವ್ರಿಗೇನು ಬೇಕು, ಮಂತ್ಲಿ ಸರ್ಜರಿ ಆಗಬೇಕು, ಬಿಲ್ ಮಾಡಬೇಕು, ಹಣ ತಗೊಳ್ಬೇಕು ಅಷ್ಟೇ ಹೊತ್ತು. ಓಕೆ, ಮನ್ ಪ್ರಾಣಿಗಳ ಹಿತಾಸಕ್ತಿ ಅವ್ರಿಗಿಲ್ಲ.
ಇಲ್ಲ,
ಬಿ ಬಿ ಎಂ ಪಿಗೆ ಸಹ ಅಷ್ಟೇ. ಅವ್ರಿಗೆ ಅಷ್ಟೊಂದು ಒಂದು ಹಿತಾಸಕ್ತಿ ಇದ್ದಿದ್ದ ಅಂದರೆ ಈ ರೀತಿಯೆಲ್ಲ ಹಿಂಸೆ ಇದು ಮಾಡ್ತಾ ಇರಲಿಲ್ಲ. ಎರಡು ಅವರ್ ಮೂರು ಅವರ್ ಆಗುತ್ತೆ ಇದರಲ್ಲಿ ಈ ಟ್ರಾಫಿಕಲ್ಲಿ ದಡ್ಕ ಬುಡ್ಕ ಅಂತೆಲ್ಲ ನಾಯಿ ನೆಟ್ಟಲ್ಲಿ ಹಂಗೆ ಸುತ್ತಬಿಟ್ಟಿರ್ತಾರೆ.
ನಿಜ.
ಅದು ಪ್ರಾಣಿ ಹಿಂಸೆ ಅಲ್ಲ? ಯಾಕೆ ಇವ್ರಿಗೆ ಕಾನೂನು ರೂಲ್ಗಳು ಗೊತ್ತಿಲ್ವಾ? ಸೊ ಈ ಥರ ಎಲ್ಲ ಇದಾಗ್ತಾ ಇದೆ.
ಹೀಗಿರುವಾಗ ಆಸರಾ ಮೇಲೆ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ನಿಮ್ಮ ಅಭಿಪ್ರಾಯ?
ವೆರಿ ಸಿಂಪಲ್ಲು ನೋಡಿ, ಇಷ್ಟೊಂದೆಲ್ಲ ಇದಾದಮೇಲೆ ಮೊದಲು ಬಂದು ಕೋಳಿ ಫಾರ್ಮಲ್ಲಿ ಮಾಡ್ತಾಯಿದ್ರು. ಯಾಕೆ ಇವರಿಗೆ ಎ ಬಿ ಸಿ ರೂಲ್ಸು ಗೊತ್ತಿರಲಿಲ್ವ? ಇನ್ಫ್ರಾಸ್ಟ್ರಕ್ಚರ್ ಆರ್ ಆರ್ ನಗರು, ಹಾಂ ಆರ್ ಆರ್ ನಗರಲ್ಲಿ ಕೋಳಿ ಫಾರ್ಮಲ್ಲಿ ಆಗ್ತಾಯಿತ್ತು ಫಸ್ಟು.
ಎಲ್ಲಿ ಮಾಡ್ತಾಯಿದ್ರು ಕೋಳಿ ಫಾರ್ಮಲ್ಲಿ? ಓಕೆ, ಓ.
ಓಕೆ, ಹಾಂ ಆ ಥರ ಇದ್ದಾಗ ಹೆಂಗೆ ಅದು ಕೋಳಿ ಫಾರ್ಮಲ್ಲಿ ಇದಾಗುತ್ತೆ? ಓಕೆ, ಮತ್ತು ಇದು ಮಹದೇವಪುರದಲ್ಲಿ ಓಕೆ ಇದಾಗಿದ್ದ ತಕ್ಷಣ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಅಲ್ಲಿಗೆ ಹೋಗಿ ಅಂತ ಹೇಳಿದಾಗ ಇವರು ಅದು ಹೆಂಗೆ ಒಪ್ಕೊಂಡ್ರು? ಒಪ್ಕೋಬಾರ್ದಾಗಿತ್ತು. ನೋಡಿ, A B C very important thing is that okay certificate of project recognition ಬಂದು ಒಂದು ಸೆಂಟ್ರಿಗೆ ಒಂದು ಜಾಗಕ್ಕೆ ಅಂತೇಳಿ ಕೊಡೋದು, ಅದು ಅಲ್ಲಿರೋ ನಾಯಿಗಳಿಗೆ. ಇವ್ರು ಏನು ಮಾಡ್ತಾ ಇದ್ದಾರೆ, ಇಲ್ಲ ಇವಾಗ ಅಲ್ಲಿ ಸೆಂಟ್ರ್ ಮುಗ್ದೈತಲ್ಲ ಬೇರೆ ಕಡೆ ತಗೊಂಡೋಗು. ಯಾಕೆ ಇವ್ರು ಬಿ ಬಿ ಎಂ ಪಿ ಹೇಳ್ದಂಗೆ ಇದು ಮಾಡ್ತಾರೆ? ಓಕೆ ನೋಡಿ, ಇದು ಬಂದು ಎ ಬಿ ಸಿ ಬಂದು okay Supreme Court monitored programme ಇದು ಗೆಜೆಟ್ ನೋಟಿಫಿಕೇಷನ್ ಇದೆ. ಅದಕ್ಕೆ ಬಂದು ಸುಪ್ರೀಂ ಕೋರ್ಟ್ ಬಂದು ಅನಿಮಲ್ ವೆಲ್ಫೇರ್ ಬೋರ್ಡ್ ಆಫ್ ಇಂಡಿಯಾಗೆ ಆದೇಶ ಮಾಡಿ ನೋಡಿ, ನೀವು ನಮ್ಮ ಪರವಾಗಿ ನೀವು ಇದು ಮಾಡಬೇಕನ್ಬಿಟ್ಟು. ಓಕೆ, ರೀಸೆಂಟಾಗೂ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ okay twelve ten twenty twenty two ಅಲ್ಲಿ A W B I supreme co supreme court ಬಂದು ಎ ಡಬ್ಲ್ಯೂ ಬಿ ಐಗೆ ಹೇಳಿದೆ, ನಾವೇನಾದರೂ ನಿಮಗೆ ಕಂಪ್ಲೇಂಟ್ ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಹದಿನಾರಲ್ಲಿ ಚೀಫ್ ಸೆಕ್ರೆಟ್ರಿಗೆಲ್ಲ ಒಂದು ಆದೇಶವಾಗಿದೆ ಸುಪ್ರೀಂ ಕೋರ್ಟಿಂದನೇ, you should be in compliance with the Supreme Court orders in the effective implementation of P C Act and its rules ಅಂತೇಳಿ. ಆಗ two thousand one dog rules two thousand two thousand one ಇತ್ತು, ಈಗ ಬಂದು A B C rules twenty twenty three. ಇದು ಕಂಪ್ಲೇಂಟ್ಸ್ ಇರಬೇಕಂತೇಳಿ ಸುಪ್ರೀಂ ಕೋರ್ಟ್ ಇದು ಮಾಡಿದೆ. ಮತ್ತು ಸುಪ್ರೀಂ ಕೋರ್ಟ್ ಸಹ ಎ ಡಬ್ಲ್ಯೂ ಬಿ ಅಂತ ಕೇಳಿದೆ, ನಿಮ್ಗೆ ಏನಾರು ನಾವೇನಾರು ಆದೇಶ ಕೊಡಬೇಕಾ, ಇಲ್ಲ ಇವ್ರಿಗೇನಾರು ಆದೇಶ ಕೊಡಬೇಕಾ ಲೋಕಲ್ ಅಥಾರಿಟಿ ಮತ್ತು ಸ್ಟೇಟ್ಗೆ ಇದು ಕಂಪ್ಲೇನ್ಸ್ ಆಗಿ ಅಂತೇಳಿ. ಯಾಕಂದರೆ ಸುಪ್ರೀಂ ಕೋರ್ಟ್ ಆದೇಶ ಇದು ಮಾಡಲಿಲ್ಲ ಅಂದರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಸರ್ಕಾರಿ ಅಧಿಕಾರಿಗಳು ಕೋರ್ಟ್ದ ಆದೇಶ ಮೀರಿ ಮಾಡ್ತಾರಂದರೆ ಅದು ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿರೋದು? ಅದು ಸುಪ್ರೀಂ ಕೋರ್ಟು. ಸುಪ್ರೀಂ ಕೋರ್ಟ್ಗೆ ಇವರು ಬೆಲೆ ಕೊಡ್ತಾರೆ ಅಂದರೆ ಏನು ಅವಾಗ? ಇವಾಗ ಎ ಡಬ್ಲ್ಯೂ ಬಿ ಅಕ್ರಿಡೇಷನ್ ತಗೊಂಡು ಇವರು ಬರೀ ಇದು ಸರ್ಜರಿ ಮಾಡಿಕೊಂಡು ಬರೀ ದುಡ್ಡು ಬಿಲ್ಗಳು ಮಾತ್ರ ಮಾಡ್ಕೋಬೇಕೇ ಹೊತ್ತು, ಓಕೆ, ಎ ಡಬ್ಲ್ಯೂ ಬಿ ಹೇಳ್ದಂಗೆ ಇವ್ರಿಗೆ ಮಾಡೋಕ್ಕೆ ಇದು ಮಾಡೋಕ್ಕಿಲ್ವ? ಅವರು ಮಹದೇವಪುರದಲ್ಲಿ ಕ್ಲೋಸ್ ಮಾಡಿದ್ರು, ಇದಕ್ಕೆ ಆರ್ ಯಲಹಂಕದಲ್ಲಿ ತಗೊಂಡೋಗಿ ಮಾಡಿ ಅಂದರೆ ಅದು ಹೆಂಗ್ರಿ ಇವರು ಒಪ್ಕೊಂಡ್ರು? Okay, because the project is approved for Yelahanka, ಅಂದರೆ ಇದು ಸಾರಿ ಮಹದೇವಪುರ. ಓಕೆ, ಮಹದೇವಪುರ ಅಪ್ರೂವ್ ಆದಮೇಲೆ ಇವರು ಮಹದೇವ ಸಪೋಸ್ ಇವಾಗ ಇವಾಗ ಇಲ್ಲಿದು ಎಮ್ ಎಲ್ ಎ ಬಂದು, ಓಕೆ, ಈ ಕ್ಷೇತ್ರದಲ್ಲಿ ಗೆದ್ದ ಮೇಲೆ ಅವ್ನು ಈ ಕ್ಷೇತ್ರದಲ್ಲಿರಬೇಕು, ಬೇರೆ ಕ್ಷೇತ್ರದಲ್ಲಿ ಹೋಗಿ ಕೂತ್ಕೊಳ್ಳೋಕ್ಕಾಗುತ್ತಾ? ಆ ರೀತಿ ಆಗಿರೋದು.